Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ಒಂದು ಸಾರ್ಥಕ ಸುದ್ದಿಯನ್ನು, ಒಂದೊಳ್ಳೆ ಶಿಕ್ಷಣ ಸಂಸ್ಥೆಯ ಶತಮಾನೋತ್ಸವದ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಮಾಡ್ತಾ ಇರ್ತಕ್ಕಂಥ ಈ ಕಂಟೆಂಟ್ನ ಸುದ್ದಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಮಾಡಿ. ನೀವಿನ್ನೂ ನಮ್ಮ Vishwa Bharathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ @Vishwabharati24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ರಾಜ್ಯದಲ್ಲಿ ಅತಿ ಹೆಚ್ಚು ಹೂವು ಮತ್ತು ಹಣ್ಣನ್ನು ಬೆಳೆಯುವ ದೇವನಹಳ್ಳಿ ದೇವನಹಳ್ಳಿ ಚಕ್ಕೊತ್ತ ಹಣ್ಣು ಮತ್ತು ಬೆಂಗಳೂರು ಬ್ಲೂ ಹೆಸರಿನ ದ್ರಾಕ್ಷಿ ಹಣ್ಣಿಗೆ ತುಂಬಾ ಫೇಮಸ್. ಕೆಂಪೇಗೌಡ ವಂಶಸ್ಥರ ಇತಿಹಾಸ ಪ್ರಸಿದ್ಧ ದೇವನಹಳ್ಳಿ ಕೋಟೆಯ ಜೊತೆಗೆ ಟಿಪ್ಪು ಬರ್ತ್ ಪ್ಲೇಸ್ ಆಗಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿ ದೇವನಹಳ್ಳಿ ಇತಿಹಾಸದ ಪುಟ ಸೇರಿದೆ.
ದೇವನಹಳ್ಳಿಗೆ ಒಂದು ಇತಿಹಾಸನೇ ಇದೆ. ಟಿಪ್ಪು ಸುಲ್ತಾನ್ ಹುಟ್ಟಿದಂಥ ಊರಿದು. ಮತ್ತು ನಮ್ಮ ಕೋಟೆ ಇದೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ನಮ್ಮೂರು. ಮತ್ತು ಇದರಲ್ಲಿ ನಮಗೆ ಒಂದು ಖುಷಿಯಾಗೋ ವಿಚಾರ ಏನಂದರೆ, ನನ್ನ ತಂದೆ ಕೆ.ಎನ್. ರಾಮಸ್ವಾಮಿ ಅಂತ ಓದಂಥ ಈ ಸ್ಕೂಲಲ್ಲಿ ನಾನು ಓದಿದ್ದೀನಿ. ನನ್ನ ಕುಟುಂಬದ ಎಲ್ಲ ನನ್ನ ಸಹೋದರ ಸಹೋದರಿಯರು 8 ಜನ ನಾವು ಬಡ ಕುಟುಂಬದಿಂದ ಬಂದು ಇಲ್ಲಿ ಓದಿ ಈಗ ತುಂಬ ಅನುಕೂಲವಾಗಿದ್ದೀವಿ. ಭಗವಂತ ಇಲ್ಲೆಲ್ಲ ಕೊಟ್ಟಿದ್ದಾನೆ.
ವಿಜಯನಗರ ಸಾಮ್ರಾಜ್ಯದ ವಜ್ರ ವೈಡೂರ್ಯಗಳಿಂದ ಬೆಲೆಯೇ ಕಟ್ಟಲಾಗದ ನೂರಾರು ಸಾವಿರಾರು ಕೋಟಿ ಮೌಲ್ಯದ ಆಭರಣಗಳಿಂದ ಅಲಂಕೃತಗೊಳ್ಳುವ ವೇಣುಗೋಪಾಲ ಸ್ವಾಮಿ ಇರುವುದು ಇದೇ ದೇವನಹಳ್ಳಿಯಲ್ಲೇ. 100 ವರ್ಷಗಳ ಇತಿಹಾಸದ ದೇವನಹಳ್ಳಿಯ ಒಂದು ವಿದ್ಯಾಸಂಸ್ಥೆ ಶತಮಾನೋತ್ಸವವನ್ನು ಇದೇ ವರ್ಷ ಆಚರಿಸಿಕೊಳ್ತಾ ಇದೆ.
ಈ ದೇವನಹಳ್ಳಿಲಿ ಇತಿಹಾಸನೇ ಇದೆ. ದೇವನಹಳ್ಳಿ ಇತಿಹಾಸನೇ ತುಂಬ ದೊಡ್ಡದು. ಹಳ್ಳಿಗೆ ಶ್ರಮ ಪಟ್ಟಿದ್ದಾರೆ. ಆ ಥರ ವಂಶಸ್ಥರೆಲ್ಲ ಇಲ್ಲಿ ಓದಿದ್ದಾರೆ. ಆ ವಂಶಸ್ಥರು ಕಂಟಿನ್ಯೂ ಈಗ ತುಂಬ ಜನ ಇದ್ದಾರೆ ಇಲ್ಲಿ. ಅದರಲ್ಲಿ ಎಷ್ಟೋ ಜನ ಈಗ ಇದರಲ್ಲಿ ಪ್ರೆಸೆಂಟ್ MLA ಆಗಿದ್ದಾರೆ, ಎಕ್ಸ್ MLA ಆಗಿದ್ದಾರೆ, ಇಲ್ಲಿ ಕೌನ್ಸಿಲರ್ಸ್ ಆಗಿದ್ದಾರೆ ಈ ಸ್ಕೂಲ್ ಶಾಲೆಯಿಂದ. ಅಂದರೆ ಈ ಶಾಲೆ ಎರಡು ಸ್ಕೂಲ್ ಇತ್ತು, ನಾವು ಹೋದಾಗ ಎರಡೇ ಇದ್ದಿದ್ದು, ಒಂದು ಕೋಟೆ ಇತ್ತು, ಒಂದು ಇದಿತ್ತು. ಬಟ್ ಇದರಲ್ಲಿ ತುಂಬ ಶಿಸ್ತು ಶಾಲೆ ಇದು.
ಈ 100 ವರ್ಷಗಳ ಸ್ವಾತಂತ್ರ್ಯ ಪೂರ್ವದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 30ರಿಂದ 40 ಸಾವಿರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ವಿದ್ಯಾಸೇವೆ ಪಡೆದಿದ್ದಾರೆ. Bengaluru International Airport Area Planning Authority ಅಂದರೆ ಬಯಪ ಸಂಸ್ಥೆ ಈ ಶಾಲೆಯನ್ನು 5 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಿದೆ. ಯಾವ ಖಾಸಗಿ ಶಾಲೆಗಳಿಗೂ ಪೈಪೋಟಿ ನೀಡುವಂತೆ ಸಕಲ ಸೌಲಭ್ಯಗಳ ಶೈಕ್ಷಣಿಕ ಸಂಸ್ಥೆಯನ್ನಾಗಿ ಈ ಶಾಲೆಯನ್ನು ಅಭಿವೃದ್ಧಿಪಡಿಸಿದೆ. ಇಂತಹ ಜ್ಞಾನ ದೇಗುಲವು ಇದೇ ಏಪ್ರಿಲ್, ಅಂದರೆ 2025ರ ಏಪ್ರಿಲ್ 12, 13ಕ್ಕೆ ಶತಮಾನೋತ್ಸವದ ಸಂಭ್ರಮದ ಕಾರ್ಯಕ್ರಮವನ್ನು ಆಚರಿಸಿಕೊಳ್ಳುತ್ತಿದೆ.
ನಾನು ಈ ಶಾಲೆಗೆ 80ನೇ ಇಸ್ವಿನಲ್ಲಿ ಬಂದಂಥ ಶಿಕ್ಷಕ.
25 ವರ್ಷಗಳ ಕಾಲ ಸತತವಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದರ ಜೊತೆಗೆ ಈ ಸರ್ಕಾರಿ ಶಾಲೆ ಜೀವನವನ್ನು ಕಟ್ಟಿಕೊಡ್ತಕ್ಕಂಥದ್ದು ಶಾಲೆ, ಸರ್ಕಾರಿ ಶಾಲೆ. ಇದು ಬರೀ ಉಡಾಪೆ ಹೊಡೆಯೋ ಶಾಲೆ ಅಲ್ಲ. ಯಾವುದೇ ಒಬ್ಬ ವಿದ್ಯಾರ್ಥಿಗೆ, ಯಾಕೆ ಅಂತಂದರೆ ಗುರುವಿಗೆ ಮೂರು ದೇವತೆಗಳ ಶಕ್ತಿ ಇದೆ.
ಅಲ್ಲಿ ಒಂದು ನಿಂತ್ಕೊಳ್ಳಿ ಸರ್, ಒಂದಿಬ್ರು.
ಗುರುಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ ಅಂತ ಮೂರು ದೇವತೆಗಳ ಶಕ್ತಿ ಗುರುವಿನಲ್ಲಿ ಒಬ್ಬನಲ್ಲಿ ಇರ್ತದೆ. ಆದ್ದರಿಂದ ತಾಯಿಯ ಗರ್ಭದಲ್ಲಿ ಬಂದಂಥ ಮಂದಿ ಮಣ್ಣಿನ ಮುದ್ದೆಯನ್ನು ತಿದ್ದಿ ತೀಡಿ ಅದಕ್ಕೆ ಜ್ಞಾನಾರ್ಜನೆಯನ್ನು ಮಾಡ್ತಕ್ಕಂಥದ್ದು ಶಕ್ತಿ ಇರೋದು ಗುರು ಒಬ್ಬನಿಗೆ ಮಾತ್ರ, ಬೇರೆ ಇನ್ಯಾರಿಗೂ ಇಲ್ಲ ಅದನ್ನು. ಅಂತಹ ಒಂದು ಗುರುವಿನ ಸ್ಥಾನದಲ್ಲಿ ಇರ್ತಕ್ಕಂಥ ಈ ಶಾಲೆ ದೇವಾಲಯ, ಮಕ್ಕಳೇ ದೇವರು, ಶಿಕ್ಷಕ ಪೂಜಾರಿ. ಇದನ್ನು ತಿಳ್ಕೊಂಡು ಯಾರು ಶಿಕ್ಷಕರು ನಡೀತಾರೆ ಆ ಮಕ್ಕಳಿಗೂ ಒಳ್ಳೆಯದಾಗುತ್ತೆ, ಶಿಕ್ಷಕನಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಶತಮಾನೋತ್ಸವ ಸಂದರ್ಭ ಅಂದರೆ ಈ ಶಾಲೆಗೆ ನಾನೇ ಅದನ್ನು 25 ವರ್ಷ ಕಂಡಿಡ್ದನು. ಶತಮಾನೋತ್ಸವ ಆಗಿದೆ ಅಂತ ನಾನು ಯಾವುದೋ ರೆಕಾರ್ಡ್ ಹುಡುಕುವಾಗ ಇದು ಪ್ರಾರಂಭ ಆಗಿರೋದು 1925ರಲ್ಲಿ ಅಂತ ನಾನು ದಾಖಲೆ ಮಾಡಿ ಮಡಗಿದ್ದೆ. ಇದೆ ಅಡ್ಮಿಷನ್ ರಿಜಿಸ್ಟರ್ ಸಮೇತ ಇದೆ.
ಸದ್ಯ 11ಕ್ಕೂ ಹೆಚ್ಚು ಟೀಚರ್ಸ್, 330ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಿದ್ದಾರೆ. ಇಷ್ಟೆಲ್ಲ ಹೊಗಳಿಕೆಗಳಿಗೆ ಕಾರಣ ಆಗ್ತಾ ಇರುವ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಾವುದು ಮತ್ತು ಎಲ್ಲಿದೆ ಅನ್ನೋದಕ್ಕೆ ಈ ಸುದ್ದಿಯನ್ನು ನೀವು ನೋಡಲೇಬೇಕು. ಒಂದಕ್ಷರಂ ಕಲಿಸಿದಾತಂ ಗುರು ಅಂತಾರೆ. ಇದು ವಿದ್ಯಾದೇಗುಲ, ಜ್ಞಾನ ದೇಗುಲ, ಅಕ್ಷರ ದೇಗುಲ. ದೇವಸ್ಥಾನವನ್ನ ನಾವು ಪೂಜೆ ಸ್ಥಳ ಅಂತ ಹೇಗೆ ಭಾವಿಸ್ತೀವೋ, ಅಕ್ಷರವನ್ನ, ಜ್ಞಾನವನ್ನ, ಬುದ್ಧಿಯನ್ನ, ತಿಳುವಳಿಕೆಯನ್ನ ಕಲಿಸಿದಂತಹ ಶಾಲೆನೂ ಸಹ ದೇವಸ್ಥಾನಕ್ಕೆ ಸಮಾನ. ನಾವು ಎಡಗಡೆ ನೋಡೋದಾದ್ರೆ ಸುಮಾರು 3 ತಲೆಮಾರುಗಳು ಅಥವಾ 4 ತಲೆಮಾರುಗಳ ಬೇರುಗಳು, ರೆಂಬೆಗಳು, ಕೊಂಬೆಗಳು, ಹೂವು, ಹಣ್ಣು, ಕಾಯಿ ಎಲ್ಲ ಇಲ್ಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತುಂಬಾ ದೊಡ್ಡವ್ರಿಗೆ ಎಲ್ಲ ಕೂದಲೆಲ್ಲ ಬೆಳಗಾಗಿದೆ. ಅದು ಹಿರಿತನದ ಸಂಕೇತ. ಅಂದ್ರೆ 3-4 ತಲೆಮಾರುಗಳು. ಇಲ್ಲಿ ಶಾಸಕರಿದ್ದಾರೆ, IAS ಇದ್ದಾರೆ, KAS ಇದ್ದಾರೆ, ಬ್ಯಾಂಕಲ್ಲಿ ಮ್ಯಾನೇಜರ್ಗಳಿದ್ದಾರೆ, ಟೀಚರ್ಸ್ ಇದ್ದಾರೆ. ಇಲ್ಲಿನ ಖುಷಿ ವಿಷಯ ಏನಂದ್ರೆ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಈಗ ಇದೇ ಶಾಲೆಗೆ HM. ಈ ನಿಟ್ಟಿನಲ್ಲಿ ಶಾಸಕರು, ದೇವನಹಳ್ಳಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಚಂದ್ರಣ್ಣ ಸರ್ ಇದೇ ಶಾಲೆಯ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿ. ಸರ್, ಒಂದು ಸರ್ಕಾರಿ ಶಾಲೆ ಶತಮಾನೋತ್ಸವವನ್ನು ಆಚರಿಸ್ಕೊಳ್ಳುತ್ತೆ ಅಂದ್ರೆ ಅದು ದಾಖಲೆ. ಹೇಗೆ ದಾಖಲೆ ಸರ್? ಬಿಡಿ ಬಿಡಿ ಸರ್, ಹೇಳಿ ಹೇಳಿ.
ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ಓದಿ ಆಮೇಲೆ ರಾಜಕೀಯದಲ್ಲಿ ಶಾಸಕರಾಗಿ ಬೆಳೆದಂಥ ಒಂದು ಶಾಲೆ ಇದು.
ಓದಿ
ಆ ರೀತಿಯಲ್ಲಿ ಅನೇಕ ವಿದ್ಯಾವಂತರುಗಳು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಅನೇಕ ಬೇರೆ ಬೇರೆ ಅಥವಾ ಯಾವುದು ಫಾರೆಸ್ಟ್ನಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಆಫೀಸರ್ಗಳಾಗಿದ್ದಾರೆ. ಮತ್ತು ಅನೇಕ ಜನ ಸದಸ್ಯರುಗಳು, ಪುರಸಭಾ ಸದಸ್ಯರುಗಳು, ಅಧ್ಯಕ್ಷರುಗಳು ನೋಡಿ ಇಲ್ಲೇ ಪಕ್ಕ ಪಕ್ಕದಲ್ಲೇ ಕೂತಿದ್ದಾರೆ. ಅನೇಕ ಜನ ಅಧ್ಯಕ್ಷರುಗಳು ಇಲ್ಲಿದ್ದಾರೆ. ಈಗ ಅಧ್ಯಕ್ಷರು ಇಲ್ಲಿ ಜೊತೆಲಿದ್ದಾರೆ. ಈ ರೀತಿ ಬೆಳೆದಂಥ ಒಂದು ದೊಡ್ಡ ಶಾಲೆ. ಬಹುಶಃ ನಮ್ಮ ತಾಲ್ಲೂಕಲ್ಲೇ ಬಹುಶಃ 100 ವರ್ಷ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಶಾಲೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಹಾಗೆಯೇ ಅನೇಕ ನಾಯಕರುಗಳು ಸಮಾಜದಲ್ಲಿ ಹುಟ್ಟುತ್ತಾರೆ, ನಮ್ಮ ಅಕ್ಕಪಕ್ಕ ಹುಟ್ಟುತ್ತಾರೆ. ನಾಯಕತ್ವ ಬೇರೆ ಎಲ್ಲಿಂದನೂ ಬರೋಲ್ಲ. ಆದರೆ ಒಂದು ಖುಷಿ ವಿಷಯ ಏನಂತಂದ್ರೆ, ಶಾಲೆ, ಸರ್ಕಾರಿ ಶಾಲೆ ಶತಮಾನೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ನೀವು ನಿಮ್ಮ ಶಾಲೆಯ ಹಳೆ ನೆನಪುಗಳನ್ನ, ನಂದು ಅರ್ಧೋಗಿದ್ದ ಚಡ್ಡಿ ಅಂತ ಹೇಳಿ ಹೇಳಿದ್ರಿ, ಆ ನೆನಪುಗಳೆಲ್ಲ ಹೇಗೆ ಮರುಕಳಿಸ್ತಾ ಇದ್ದಾವೆ ಸರ್?
ಇಲ್ಲ, ಇದು ಕೊರಚರಪಾಳ್ಯ ಶಾಲೆ ಅಂದರೆ ನಮ್ಮ ದೇವನಹಳ್ಳಿಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಶಾಲೆ. ಇಲ್ಲಿ ಆಗ 100 ವರ್ಷಗಳ ಹಿಂದೆ ದೇವನಹಳ್ಳಿ ಬೇರೆ ಇತ್ತು, ಈಗ ದೇವನಹಳ್ಳಿ ಬೇರೆ ಇದೆ. ಆಗ ಇರ್ತಕ್ಕಂಥ ಒಂದು ಬಾಂಧವ್ಯ, ಆಗ ಇರ್ತಕ್ಕಂಥ ಒಂದು ಎಲ್ಲರೂ ಕೂಡ ಎಲ್ಲೂ ಕೂಡ ಮೇಲೆ ಕೆಳಗಡೆ ಅಂತಕ್ಕಂಥದ್ದು ಏನೂ ಇರಲಿಲ್ಲ. ಎಲ್ಲ ಅರ್ಧೋಗಿರೋ ಬಟ್ಟೆ ಹಾಕೊಂಡ್ಬರ್ತಾಯಿದ್ರು. ನಾಳೆಗೆ ಹೆಂಗೆ ಅಂತಕ್ಕಂಥ ಜೀವನ. ಇಲ್ಲಿ ಶಾಲೆಯಲ್ಲಿ ಕೊಡ್ತಕ್ಕಂಥ ಉಪ್ಪಿಟ್ಟನ್ನು ತಿಂದು ಎಲ್ಲರೂ ಮುಂದೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು. ಈ ಸಂದರ್ಭದಲ್ಲಿ ಹಳೆಯ ದಿನಗಳನ್ನು ನೆನಪು ಮಾಡ್ಕೊಳ್ತಾ 100ನೇ ವರ್ಷ ಸಂಭ್ರಮನ ಇಡೀ ದೇವನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಭಾಳ ಖುಷಿ ವಿಚಾರ. ಎಲ್ಲರೂ 12, 13ಕ್ಕೆ ಬನ್ನಿ ಅಂತ ಕೇಳ್ತಾ ಇದ್ದೀವಿ.
ಇದೇ ತಿಂಗಳ 12, 13ಕ್ಕೆ ಎಲ್ಲರೂ ಬರಬೇಕು. ಎಲ್ಲರನ್ನ ಕ್ಯಾಮ್ರಾದಲ್ಲಿ ತೋರಿಸುವಂತ ಕೆಲಸ ಆಗಲಿ. ಇಲ್ಲಿ ಅನೇಕ ಅನೇಕ ಸಾಧಕರು, ಅದು ರಾಜಕೀಯ ಆಗ್ಬೋದು, ಕ್ರೀಡೆ ಆಗ್ಬೋದು, ಸಮಾಜಮುಖಿ ಆಗ್ಬೋದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ತಲೆಗಳು ಒಂದಲ್ಲ ಒಂದು ರೀತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು. ಮೇಡಮ್ ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಇಲ್ಲಿರ್ತಕ್ಕಂಥವರೆಲ್ಲ ಮುತ್ತುಗಳು ರತ್ನಗಳು ಅಂತ. ಹೇಗೆ ಮುತ್ತು ಮತ್ತು ಹೇಗೆ ರತ್ನ ಮೇಡಮ್?
ನಿಜವಾಗ್ಲೂ ನೋಡ್ತಕ್ಕಂಥವ್ರು ಈಗ ಇದೇ ಶಾಲೆಯಲ್ಲಿ ಅರಳಿ ಮರದಲ್ಲಿ ಸಣ್ಣ ಬೀಜದಿಂದ ಹೆಂಗೆ ಅರಳಿ ಮರ ದೊಡ್ಡದಾಗಿ ವಿಶಾಲವಾಗಿ ಬೆಳೆಯುತ್ತೆ, ಹಾಗೆ ಇದೇ ಶಾಲೆಯಲ್ಲಿ ಪುಟ್ಟ ಶಾಲೆ ಆಗಿದ್ದರೂ ಕೂಡ ಮೊದಲಿಗೆ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನೋಡ್ತಿದ್ದೀವಿ ಅಂತಂದರೆ ನಿಜವಾಗ್ಲೂ ಖುಷಿಯಾಗತ್ತೆ. ಅದರಲ್ಲೂ ನನ್ನ ಸ್ಟೂಡೆಂಟ್ಸ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗತ್ತೆ, ತುಂಬ ಖುಷಿ ಸರ್.
ನೀವು ಇದೇ ಶಾಲೆಯಲ್ಲಿ ಓದೋರೆ?
ಇದೇ ಶಾಲೆ ಟೀಚರ್ HM ಆಗಿ ಇಲ್ಲಿ ಕೆಲಸ ಮಾಡಿದ್ದೀನಿ.
ಮತ್ತೊಬ್ಬರು ಇದೇ ಶಾಲೆಯಲ್ಲಿ ಓದಂತಹ ವಿದ್ಯಾರ್ಥಿ ಮತ್ತು ಈಗ ಅವರು ಇದೇ ಶಾಲೆಯ HM. ವಿದ್ಯಾರ್ಥಿ ಅದೇ ಶಾಲೆಗೆ HM ಆದಾಗ ಆ ಅನುಭವ ಹೇಗಿತ್ತು ಸರ್?
ನಾವು ಅವಾಗ ವಿದ್ಯಾರ್ಥಿಯಾಗಿ ಇಲ್ಲಿ ಸೇರ್ಪಡೆ ಆದೆ. ನಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಈ ಶಾಲೆ ನನಗೆ ಪ್ರೇರೇಪಣೆ. ಇಂದು ನಾನು ಶಿಕ್ಷಕನಾಗಿ ಮತ್ತು ಮುಖ್ಯ ಶಿಕ್ಷಣ ಕೆಲಸ ಮಾಡ್ತಿದ್ದೆ ಅಂದರೆ ಅಂದು ಹೇಳ್ಕೊಟ್ಟಂಥ ಪಾಠದ ಅಡಿಪಾಯವೇ ಇಂದು ನನ್ನ ಶಿಕ್ಷಣಕ್ಕೆ ಮತ್ತು ಇನ್ನು ವೃತ್ತಿಗೆ ಒಂದು ಮೂಲವಾಗಿದೆ. ಅದು ಉತ್ತಮವಾಗಿದೆ ಮತ್ತು ಒಳ್ಳೆ ಜೀವನ ಕಟ್ಕೊಳ್ಳೋದಕ್ಕೆ ಈ ಶಾಲೆನ ಮುಖ್ಯ ನನಗೆ ಅಡಿಪಾಯ.
ಈಗ ಶತಮಾನೋತ್ಸವದ ಸಂಭ್ರಮ ಹೇಗೆ ನೀವೆಲ್ಲ ಸೇರ್ಕೊಂಡು ಆಚರಿಸ್ತಾ ಇದ್ದೀರಿ? ಆ ಸಂಭ್ರಮ ಸಹಜವಾಗಿ ಸರ್ಕಾರಿ ಶಾಲೆ 100 ಡೇಸ್ ಅಂದ್ರೆ ಒಂದು ಚಿತ್ರ 100 ಡೇಸ್ ಓಡಿದ್ರೆ ದೊಡ್ಡ ಸಾಧನೆ. ಇದು 100 ಡೇಸ್ ಅಲ್ಲ, 100 ವರ್ಷ.
100 ವರ್ಷ ಆಗಿದೆ ಅಂದರೆ ಈ ಶಾಲೆಗೆ ನನಗೆ ಹೆಮ್ಮೆ. ನಾನು ವಿದ್ಯಾರ್ಥಿಯಾಗಿ ಮತ್ತು ಇಲ್ಲಿ ಮುಖ್ಯ ಶಿಕ್ಷಣ ಕೆಲಸ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ. ಈ ಇಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಸಹಕಾರದಿಂದ ಅವರು ಸತತವಾಗಿ ನಿರಂತರವಾಗಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಇದನ್ನು ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ಅವರೇ ನಮಗೆ ಪ್ರೇರಣೆ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಇದು ಇಲ್ಲಿರ್ತಕ್ಕಂತಹ ಏನೋ HM ಅವ್ರ ಮಾತು ಮತ್ತು ಎಲ್ಲರ ಮಾತು ಸಹ. ಇದೇ ತಿಂಗಳ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಕಾರ್ಯಕ್ರಮ ಅಂದರೆ ಶಾಲೆಯ ಶತಮಾನೋತ್ಸವವನ್ನು ಆಚರಿಸ್ತಕ್ಕಂತಹ ಸುಸಂದರ್ಭಕ್ಕೆ ದೇವನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಕೊರಚರಪಾಳ್ಯ ಶಾಲೆ ಸಾಕ್ಷಿ ಆಗ್ತಾ ಇದೆ. ವಿದ್ಯೆ ಈಗ ವ್ಯಾಪಾರ ಆಗ್ಬಿಟ್ಟಿದೆ, ಉದ್ಯಮ ಆಗ್ಬಿಟ್ಟಿದೆ. ಅದು ಏನೇ ಆದರೂ ಸಹ ಒಂದು ಸರ್ಕಾರಿ ಶಾಲೆಯನ್ನು ಶತಮಾನಗಳ ಕಾಲ ಮುನ್ನಡೆಸ್ಕೊಂಡು ಬರೋದು ನಿಜವಾಗ್ಲೂ ಸಾಧನೆ ವಿಷಯ. ಇಂತಹ ಕಾಂಪಿಟೇಷನ್ ಪ್ರಪಂಚದಲ್ಲಿ ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ತಾಯಿ, ತಿದ್ದು ಮುನ್ನಡೆಸದ ತಂದೆ ಶತ್ರುಗಳು ಅಂಥೇಳಿ ಸರ್ವಜ್ಞನ ವಚನ ಹೇಳುತ್ತೆ. ಅದೇ ರೀತಿ ಈ ಶಾಲೆ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಜ್ಞಾನವನ್ನು ಕೊಟ್ಟಿದೆ. ಜ್ಞಾನವನ್ನು ಪಡ್ಕೊಂಡಂತಹ ಜನ ಸನ್ಮಾರ್ಗದತ್ತ ನಡೀಲಿ, ನಮ್ಮ ಸಮಾಜವನ್ನ ಮುನ್ನಡೆಯತ್ತ ಸಾಗಿಸ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.